ಸ್ನೇಹಿತರೆ, ನಮ್ಮೂರು ಹೊನ್ನಾವರದ ತೇರು ಚೈತ್ರ ಮಾಸದ ನವಮಿಯಂದು ಅಂದರೆ ರಾಮನವಮಿಯಂದು ಜರುಗುತ್ತದೆ. ಜಾತ್ರೆ ಮುಗಿದರೂ ಅದರಲ್ಲಿ ಬರುವ ಅಂಗಡಿಗಳೆಲ್ಲ ವಾರವಾದರೂ ಈ ರೀತಿಯಾಗಿ ಜನಜಂಗುಳಿಯಿಂದ ತುಂಬಿರುತ್ತದೆ. ಇಲ್ಲಿ ಅನೇಕ ರೀತಿಯ ಸಿಹಿ ಅಂಗಡಿಗಳು, ತಾಜಾ ತಾಜಾ ಜಿಲೇಬಿ ಮಾಡುವುದು, ಆಟಿಕೆ ಸಾಮಾನುಗಳ ಅಂಗಡಿ, ದಿನೋಪಯೋಗಿ ವಸ್ತುಗಳ ಅಂಗಡಿ, ಹೀಗೆ ಅನೇಕ ರೀತಿಯ ಕಿಲೋಮೀಟರ್ಗಿಂತಲೂ ಹೆಚ್ಚಿಗೆ ಜಾಗದಲ್ಲಿ ಈ ಅಂಗಡಿಗಳನ್ನೆಲ್ಲ ಹಾಕಿಕೊಂಡು ಜನರಿಗೆ ಕೊಂಡುಕೊಳ್ಳಲು ಅನುವು ಮಾಡಿಕೊಡುತ್ತಾರೆ. ನಾವು ಊರಿಗೆ ಹೋದವಾಗ ಅಕ್ಕಪಕ್ಕದ ಮನೆಯವರು ಸೇರಿ ತೇರುಪೇಟೆ ನೋಡಲು ಹೋಗದ ಈ ಖುಷಿಯ ಕ್ಷಣವನ್ನು ನಿಮ್ಮೊಡನೆ ಹಂಚಿಕೊಳ್ತಾ ಇದ್ದೀನಿ. ಇಲ್ಲಿ ವಿಶೇಷವಾಗಿ ಸಿಗುವಂತಹ ಮಿಠಾಯಿ, ಕಾಜ್ಮೋಜ್ ಇತ್ಯಾದಿಗಳೆಲ್ಲ ಯಾವ ರೀತಿಯಾಗಿರುತ್ತವೆ ಅನ್ನೋದನ್ನು ನೋಡೋಣ ಬನ್ನಿ. ಈ ಕಾಜ್ಮೋಜ್ ಅನ್ನೋದು ತೇರುಪೇಟೆಯಲ್ಲಿ ಅಂದರೆ ಜಾತ್ರೆಯಲ್ಲಿ ಮಾತ್ರ ಸಿಗುತ್ತದೆ.
ಜಿಲೇಬಿನೂ ನೀವೇ ಮಾಡಿದ್ದಲ್ವಾ? ಈ ತಾಜಾ ತಾಜಾ ಮಾಡಿದ್ದು ಜಿಲೇಬಿ ಎಷ್ಟು?
ಹೌದೌದು.
ಕಾಲು ಕಾಲು ಕೆ ಜಿಗೆ ಐವತ್ತಾ?
ಹಾಂ, ಕಾಲು ಕೆ ಜಿ ಐವತ್ತು, ಕೆ ಜಿ ಇನ್ನೂರು.
ಇದು ಕಾಜ್ಮೋಜ್ ಕಾಜ್ಮೋಜು ಹೇಳ್ತೀವಿ, ನೀವೆಂತ ಹೇಳ್ತೀರಿ ಅದಕ್ಕೆ?
ಅದೇ ಕಾಜು ಬೆಲ್ಲದ ಮಿಠಾಯಿ, ಬೆಲ್ಲದ ಮಿಠಾಯಿ.
ಕಾಜ್ಮೋಜ್ ಹೇಳುದಾ? ಅದ್ರ ಅರ್ಥ? ಹಾಂ, ಬೆಲ್ಲದ ಮಿಠಾಯಿ. ಅದು ನೀವೇ ನೀವೇ ಮಾಡೋದಲ್ವಾ ಅದು?
ಹೌದು
ಅದಕ್ಕೆ ಬೆಲ್ಲ ಶುಂಠಿ ಪಾಕ ಮಾಡಿ ಹಾಕೋದು.
ಹೌದೌದು.
ಒಳಗಡೆ ಇದ್ರದ್ದು ಇರ್ತದಲ್ಲ, ಕಡಲೆ ಹಿಟ್ಟನ್ನ ಕರೆ ಅಂತೀವಲ್ಲ, ಕರೆ ಮಾಡಿ ಬೆಲ್ಲದ ಪಾಕದಲ್ಲಿ ಹಾಕೋದು.
ಕಡಲೆ ಹಿಟ್ಟು ಕರೆ ಮಾಡಿ ಬೆಲ್ಲ ಮಾಡಿ.
ನಿಮ್ಮ ಹೆಸರು?
ಸರ್ ನಿಮ್ಮ ನಾಗರಾಜ್ ಅಂತೇಳಿ.
ನೀವು ಇರೋದೆಲ್ಲಿ?
ನೂರು ರೂಪಾಯಿ.
ಬೇಕು ಅಂದರೂ ಕೊಡ್ತೀರಿ ಅಲ್ವಾ ನೀವು? ಬೇಕು ಅಂದರೂ ಪಾರ್ಸಲ್ ಮಾಡ್ತೀರಿ ಯಾರಿಗಾರು ಬೇಕು ಅಂದ್ರೆ?
ಕವರ್ ಬೇಕಾ?
ನೋಡಿ, ಈ ರೀತಿಯಾಗಿ ಶುಂಠಿ ಪರಿಮಳದ ಖಾರ ಖಾರವಾಗಿರುವ ಸಿಹಿ ಮಿಶ್ರಣದ ಈ ಖಾಜ್ಮೋಜ್ ತಿನ್ನಲು ತುಂಬ ರುಚಿಯಾಗಿರುತ್ತದೆ. ಒಳಗಡೆ ಕಡಲೆ ಹಿಟ್ಟಿನ ಕರೆ ಅಂತೀವಿ ಅಥವಾ ಶೇವನ್ನು ಹಾಕಿರುತ್ತಾರೆ. ಖಾರ ಶೇವಿಗೆ ಬೆಲ್ಲದ ಶುಂಠಿಯ ಪಾಕದಲ್ಲಿ ಅದ್ದಿ ಈ ರೀತಿಯಾಗಿ ಮಾಡಿರುವ ಇದು ತಿಂಗಳಗಟ್ಟಲೆ ಇಟ್ಟರೂ ಹಾಳಾಗುವುದಿಲ್ಲ. ಇದನ್ನು ತಿನ್ನೋದು ತುಂಬ ರುಚಿಯಾಗಿರುವಂತಹ ಈ ವಸ್ತುವು ನಿಮಗೂ ಬೇಕಾದಲ್ಲಿ ನಾನಿಲ್ಲಿ ಕೊಟ್ಟಿರುವ ನಂಬರ್ಗೆ ಸಂಪರ್ಕಿಸಿದರೆ ಪಾರ್ಸಲ್ ಮೂಲಕ ತರಿಸಿಕೊಳ್ಳಬಹುದು. ಇದು ಕೇವಲ ಜಾತ್ರೆ ಅಂಗಡಿಗಳಲ್ಲಿ ಮಾತ್ರ ಸಿಗುವಂತಹುದು. ನಮ್ಮೂರಿನಲ್ಲಿ ಆಯಾಯ ವಿಶೇಷ ದಿನಗಳಲ್ಲಿ ತೇರು ಜಾತ್ರೆಗಳಾದವಾಗ ಇಂತಹ ಅಂಗಡಿಗಳನ್ನು ಕಾಣಬಹುದು.
ತೇರ್ಪೇಟೆಯಲ್ಲಿ ಮಾತ್ರ ಇರ್ತದಲ್ಲ ಅದು ಮಿಠಾಯಿ, ಇದು ಅಲ್ಲ ಬತ್ತಾಸು, ಬೆಂಡು. ನೀವು ಜಾತ್ರೆ ಸಮಯದಲ್ಲಿ ಮಾತ್ರ ಮಾಡೋದಲ್ವಾ? ಇದೆ ಕಾಜ್ಮೋಜು,
ಜಿಲೇಬಿ.
ಜಿಲೇಬಿನೂ ಮಾಡ್ತಾರಲ್ಲ. ಹ್ಞೂ.
ನಾನು ಇದು ಮಾವಿನಕಾಯಿಯನ್ನ ಬೇಯಿಸಿದ್ದು ಹಾಕೋಕೆ ಇವ್ರ ಹತ್ರ ತಗೊಳ್ತಾ ಇರೋದು. ನೀವು ಎಲ್ಲಿಂದ ತಂದಿದ್ದಿದ್ದು? ಹುಬ್ಳಿಯಿಂದ. ಎಲ್ಲಿ ಇರೋದು? ಹುಬ್ಳಿನೇನಾ? ಅದೇ ಎಲ್ಲ ರೀತಿ ಇದೆ ಇದೆ. ನೀವು ಬೇಕು ಅಂದರೆ ಇವ್ರ ಹತ್ರ ತಗೋಬೋದು, ಉಪ್ಪಿನಕಾಯಿ ಮಾವಿನಕಾಯಿ ಎಲ್ಲ ಹಾಕೋಕೆ. ಬೇಕು ಅಂದರೆ ಇವ್ರ ಹತ್ರ ತಗೋಬೋದು. ಇವ್ರ ನಂಬರನ್ನು ಮೆನ್ಷನ್ ಮಾಡಿರ್ತೀನಿ, ಅವ್ರಿಗೆ ಕಾಲ್ ಮಾಡಿದ್ರೆ ಅವ್ರು ಕಳಿಸ್ಕೊಡ್ತಾರೆ, ಪಾರ್ಸಲ್ ಮಾಡಿಕೊಡ್ತಾರೆ. ಚೆನ್ನಾಗಿದೆ.
ತೇರುಪೇಟೆಗೆ ಹೋದವಾಗ ಅನೇಕರು ಸಿಕ್ಕು ಮಾತನಾಡಿಸಿದರು. ಜೊತೆಗೆ ಬೊಂಬಾಟ್ ಭೋಜನದಲ್ಲಿ ನಿನ್ನನ್ನು ನೋಡಿದೆ, ಹಾಗೆ ನಿನ್ನ ಯೂಟ್ಯೂಬನ್ನು ನೋಡ್ತೀನಿ ಅಂತ ಖುಷಿಯಿಂದ ಹೇಳಿದವಾಗ ತುಂಬ ಖುಷಿಯಾಯಿತು. ತುಂಬ ವರ್ಷಗಳ ನಂತರ ಈ ಹೊನ್ನಾವರ ತೇರುಪೇಟೆಗೆ ಹೋದ ಈ ಖುಷಿಯ ಕ್ಷಣವು ನಿಮಗೂ ಖುಷಿಯಾದರೆ ಲೈಕ್ ಮಾಡಿ, ಇಷ್ಟ ಮಿತ್ರರಿಗೆ ಶೇರ್ ಮಾಡಿ. ಸಬ್ಸ್ಕ್ರೈಬ್ ಆಗದೆ ವಿಡಿಯೋಗಳನ್ನು ನೋಡ್ತಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಇನ್ನೂ ಹೆಚ್ಚಿನ ಮಾಹಿತಿಗಳುಳ್ಳ ವಿಡಿಯೋಗಳನ್ನು ನೋಡಬಹುದು. ತಮ್ಮೆಲ್ಲರ ಪ್ರೋತ್ಸಾಹಕ್ಕಾಗಿ ತುಂಬು ಹೃದಯದ ಧನ್ಯವಾದಗಳು.